ಯೆಹೋವನು ಮಹಾದೇವರು, ಎಲ್ಲ ದೇವರುಗಳಲ್ಲಿ ಮಹಾರಾಜನೂ ಆಗಿದ್ದಾನೆ. ಗುರುವಾರ ಆರನೇ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಸಮುವೇಲನು ದ್ವಿತೀಯ ಭಾಗ ಹದಿನೈದನೇ ಅಧ್ಯಾಯದ ಹತ್ತೊಂಬತ್ತನೇ ವಚನ. ಆಗ ಅರಸನು ಗಿತ್ತೀಯನಾದ ಇತೈ ಎಂಬುವನಿಗೆ, ನೀನು ನಮ್ಮ ಸಂಗಡ ಯಾಕೆ ಬರಬೇಕು? ನೀನು ಸ್ವದೇಶವನ್ನು ಬಿಟ್ಟು ನನ್ನ ಆಶ್ರಯಕ್ಕೆ ಬಂದವನಲ್ಲವೇ? ಹಿಂದಿರುಗಿ ಹೋಗಿ ಅರಸನ ಬಳಿಯಲ್ಲಿ ವಾಸ ಮಾಡು ಎಂದನು ಎಂಬುವಂಥದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ನಾವು ಇತರರ ಬಗ್ಗೆ ಕಾಳಜಿ ವಹಿಸಿ ಅವರು ಸುಖವಾಗಿರುವಂಥದ್ದನ್ನು ಬಯಸಿದಾಗ ದೇವರು ನಮ್ಮನ್ನು ಆಶೀರ್ವದಿಸುತ್ತಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಇತರರ ಬಗ್ಗೆ ಕಾಳಜಿ. ಕರ್ತನಲ್ಲಿ ಪ್ರಿಯರೇ, ದಾವೀದನು ಅಬ್ಸಲೋಮನು ಯೆರೂಸಲೇಮಿಗೆ ಬಂದು ಆಕ್ರಮಿಸಿ ತಾನೇ ಅರಸನಾಗಬೇಕೆಂಬುದಾಗಿ ದಾವೀದನನ್ನು ಮತ್ತು ತನ್ನ ಜನರನ್ನು ಹಾನಿ ಮಾಡುತ್ತಾನೆಂಬಂಥ ವಿಚಾರವನ್ನು ಕೇಳಿ ದಾವೀದನು ಆ ಕ್ಷಣದಲ್ಲಿ ಯೆರೂಸಲೇಮನ್ನು ಬಿಟ್ಟು ಹೋಗಬೇಕೆಂಬುದಾಗಿ ತನ್ನ ಜನರಿಗೆ ಹೇಳಿದನು. ಆಗ ದಾವೀದನ ಜನರು ಅರಸನು ಹೇಳಿದಂತೆ ನಾವು ಮಾಡುತ್ತೇವೆ, ಏನಾದರೂ ಸರಿಯೇ ಎಂಬುದಾಗಿ ಅರಸನೊಂದಿಗೆ ಹೊರಟರು. ಹೊರಡುವಂಥ ಸಮಯದಲ್ಲಿ ಇತ್ತಯ್ಯನೆಂಬ ಪರದೇಶಿಯು ಅವರೊಂದಿಗೆ ಹೊರಟನು. ಅದನ್ನು ನೋಡಿದಂಥ ದಾವೀದನು, ನೀನಾದರೋ ಇಲ್ಲಿ ನನ್ನ ಬಳಿಗೆ ಆಶ್ರಯಕ್ಕೆ ಬಂದಿದ್ದಿ, ನೀನು ಇಲ್ಲಿ ಇರಬಹುದು, ನಿನಗೆ ಯಾವ ಹಾನಿ ಇಲ್ಲ, ಅರಸನೊಂದಿಗೆ ಇರಬೇಕು ಎಂಬುದಾಗಿ ದಾವೀದನು ಹೇಳಿದ. ಅಂದರೆ ದಾವೀದನಿಗೆ ಇತ್ತೈನ ಮೇಲೆ ಇದ್ದಂಥ ಒಂದು ಕರುಣೆ, ಕಾಳಜಿ. ದಾವೀದನು ಅನುಭವಿಸಬೇಕಾದಂಥ ಸಮಯ ಗೊತ್ತಿಲ್ಲ, ಪರಿಸ್ಥಿತಿ ಗೊತ್ತಿಲ್ಲ, ಏನಾಗುತ್ತದೆ ಎಂಬುದಾಗಿ ಗೊತ್ತಿಲ್ಲ, ಮತ್ತು ತನ್ನೊಂದಿಗೆ ಬಂದರೆ ಇನ್ನೂ ಅಪಾಯ ಎಂಬುದಾಗಿ, ಅಲ್ಲೇ ಉಳುಕೊಂಡರೆ ಅವನು ಎಲ್ಲ ವಿಧದಲ್ಲೂ ಕೂಡ ಸುರಕ್ಷಿತನಾಗಿರುತ್ತಾನೆಂಬುದಾಗಿ ದಾವೀದನು ನೆನೆಸಿ ಈ ಮಾತನ್ನು ಹೇಳಿದನು. ಆದರೆ ಇತ್ತೈಯನು, ನಾನು ನಿನ್ನೊಂದಿಗೆ ಬರುತ್ತೇನೆ, ಬದುಕಿದರೂ ಸತ್ತಿದ್ದರು ಸತ್ತರೂ ನಿನ್ನೊಂದಿಗಿರುತ್ತೇನೆ ಎಂಬುದಾಗಿ ನಿರ್ಧಾರ ಮಾಡಿದನು. ಆದರೆ ದಾವೀದನಿಗಿದ್ದಂಥ ಕಾಳಜಿಯಲ್ಲಿ ನಾವು ನೋಡುವಾಗ, ನನ್ನೊಂದಿಗೆ ಅನ್ಯಾಯವಾಗಿ ಯಾಕೆ ಈ ಮನುಷ್ಯನು ಅನುಭವಿಸಬೇಕೆಂಬುದಾಗಿ.
ಇತ್ತೇನು ಅವನಿಗೆ ಆಶ್ರಯ ಕೇಳಿಕೊಂಡು ಬಂದಂಥ ವ್ಯಕ್ತಿ, ಅಂಥವನ ಮೇಲೂ ದಾವೀದನ ಕರುಣೆ ಇತ್ತು. ಕರ್ತನಲ್ಲಿ ಪ್ರೇರೆ, ನಾವು ಎಂಥ ದೊಡ್ಡವರಾಗಲಿ, ನಾವು ಕಡಿಮೆ ಎಂಬುದಾಗಿ ನೆನೆಸುವಂಥವರಾಗಲಿ, ಅವರಿಗೆ ಎಲ್ಲ ರೀತಿಯಲ್ಲೂ ನಾವು ಸಹಾಯ ಮಾಡುವಂಥವರಾಗಬೇಕು, ಕಾಳಜಿ ವಹಿಸಬೇಕು, ಅವರಿಗೆ ಒಳ್ಳೆಯದನ್ನು ನಾವು ಅಪೇಕ್ಷಿಸಬೇಕು. ಕರ್ತನೆ, ದಯಮಯ ಸ್ವಾಮಿ, ಕೃಪೆಯಿಂದ ನಮ್ಮನ್ನು ನಡೆಸು. ಮತ್ತೊಬ್ಬರ ಬಗ್ಗೆ ಕಾಳಜಿ ವಹಿಸಲು ಕಲಿಸಿಕೊಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.